ಹಾಯ್ ಹಲೋ ನಮಸ್ಕಾರ. ನೋಡ್ರಿ, ನಾವು ಹೊಲ್ದಾಗ ಬಂದಿದ್ದೀವಿ. ಈಗ ಹೊಲ್ದಾಗ ಯಾಕೆ ಬಂದಿದ್ದೀವಿ ಅಂತಂದ್ರೆ, ನಾನು ಹಸಿ ತೊಗರಿಕಾಯನ್ನು ಹರ್ಕೊಂಬರಕ್ಕೆ ಹೊಂಟೇನಿ ರೀ. ಅದರಲ್ಲಿ ನಾನು ಒಳ್ಳೆ ರೆಸಿಪಿಯನ್ನು ಮಾಡಿ ತೋರ್ಸಕ್ಕಿದ್ದೇನೆ ರೀ. ಇವಾಗ ನೋಡೋಣ.
ತೊಗರಿ ಕಾಳಿಲ್ಲಿ ಏನು ಮಾಡಕ್ಕೆ?
ಪಲ್ಯ ರೀ,
ಯಾವ ಪಲ್ಯ?
ಗಟ್ಟಿ ಪಲ್ಯ ಮಾಡೋದ್ರಿ ತೊಗರಿ ಕಾಳಲ್ಲಿ ಮಸ್ತ್ ಆಕತಿ.
ಚಲೋ ಆಗತ್ತೆ ಪಲ್ಯ ಜೊತೆ
ಸಜ್ಜಿ ರೊಟ್ಟಿ.
ಸಜ್ಜಿ ರೊಟ್ಟಿ ಪಲ್ಯ ಮಸ್ತ್ ಸ್ವಾದ ಬರುತ್ತೆ.
ಹ್ಞೂ
ಮನ್ಗಂಡು ಆಕೈತೆ, ಮಾಡಿ ನೋಡೋಣ. ಓಕೆ.
ನೋಡ್ರಿ, ತೊಗರಿ ಕಾಳನ್ನ ನಾ ಈಗ ಕುದಿಲಾಕ ಹಾಕ್ಲಾತನು.
ಇವಾಗ ನೋಡ್ರಿ ಕುದ್ದಾವು ನೋಡ್ರಿ, ಈ ತರ ಕುದ್ದಾವು ನೋಡ್ರಿ, ಈ ತರ ಕುದಿಬೇಕು. ನೋಡ್ರಿ, ಒಂದ್ ಸ್ವಲ್ಪ ಸಾಸ್ಮಿ ತಗೊಂಡನ, ಸಾಸ್ಮಿ ಆಗಲತ್ತನ. ನಾನು ನೋಡ್ರಿ ಮುಂಚೆನ ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು ತಪ್ಲ, ಕೊತ್ತಂಬರಿ, ಟಮಾಟಿ ಹೆಚ್ಚಿಟ್ಕೊಂಡು ಸ್ವಲ್ಪ ಶೇಂಗಾ ಕಾಳನ್ನ ಸಣ್ಣ ಮಾಡಿಟ್ಟೆ ನೋಡ್ರಿ. ಇವಾಗ ಕರಿಬೇವು ತಪ್ಲ ಆಗಿಲ್ಲತ್ತ ನೋಡ್ರಿ. ನೋಡ್ರಿ, ಒಂದ್ ಅರ್ಧ ಚಮಚ ಆಗಷ್ಟ ಖಾರ ತಗೊಂಡ ನಾನು. ನೋಡ್ರಿ, ಒಂದ್ ಸ್ವಲ್ಪ ಆಗಷ್ಟು ನಾನು ಗರಂ ಮಸಾಲ ತಗೊಂಡನ. ಆಮೇಲೆ ಕೊತ್ತಂಬರಿ ಸಣ್ಣ ಮಾಡ್ತೀನಿ ಅಲ್ರಿ, ಕೊತ್ತಂಬರಿ ಕೂಡ ಹಾಕ್ಲಾತೀನಿ ನೋಡ್ರಿ. ಇವಾಗ ತೊಗರಿ ಕಾಳು ಹಾಕಿ ನೋಡ್ರಿ. ಸಣ್ಣ ಮಾಡಿ ಶೇಂಗಾ ಕಾಳು ಇಟ್ಟಿನಿ ನೋಡ್ರಿ. ಇವಾಗ ಶೇಂಗಾ ಕಾಳು ಹಾಕ್ಲಾತನ ನೋಡ್ರಿ. ಒಂದ್ ಸ್ವಲ್ಪ ಆಗಷ್ಟ ನಾನು ನೀರ್ ಹಾಕ್ತೀನಿ, ಭಾಳ ಏನ್ ಹಾಕಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿ ನೋಡ್ರಿ, ಉಪ್ಪು ಹಾಕ್ಲಾತೀನಿ ಈಗ.
ನೋಡ್ರಿ ಎಷ್ಟು ಮಸ್ತ್ ಆಗೈತಿ ನೋಡ್ರಿ. ನೀವು ಕೂಡ ಮಾಡ್ರಿ, ನೀವು ಕೂಡ ಮಾಡಿ ಯಾವ ಥರ ಆಗೈತಿ ಅಂತೇಳಿ ನನಗೆ ಕಮೆಂಟ್ ಮಾಡ್ರಿ. ಇವಾಗ ರೆಡಿ ಆಗೈತಿ ನೋಡ್ರಿ ಪಲ್ಯ. ನಾವು ಇವತ್ತ ಸಜ್ಜಿ ರೊಟ್ಟಿ ಮಾಡಿದೀವಿ. ಸಜ್ಜಿ ರೊಟ್ಟಿ ಆಮೇಲೆ ತೊಗರಿ, ಹಸಿ ತೊಗರಿಲೆ ಪಲ್ಯ ಮಾಡಿನಿಲ್ರಿ ನಾ. ಹಸಿ ತೊಗರಿ ಹರ್ಕೊಂಬಂದ ಆ ಪಲ್ಯ ನೀಡಿ ನೋಡ್ರಿ. ಈಗ ಇವಾಗ ತಗೋರಿ. ಈಗ ನೋಡ್ರಿ ಹಸಿ ತೊಗರಿ ಕಾಳಿನ ಪಲ್ಯ ಮಾಡೀನಿ, ಆಮೇಲೆ ಸಜ್ಜಿ ರೊಟ್ಟಿಯನ್ನು ಮಾಡೀನಿ. ಈಗ ಎರಡೂನು ನೀಡಿ ಕೊಟ್ಟನ್ರಿ ನಮ್ಮ ಯಜಮಾನ್ರಿಗೆ. ಇವಾಗ ಅದರ ರುಚಿ ಯಾವ ಥರ ಐತಿ ಅಂತ ಹೇಳಿ ಕೇಳೋಣ್ರಿ. ನೋಡ್ರಿ ಈಗ ಊಟ ಮಾಡಕತ್ತಾರ್ರಿ, ಅದ್ರ ರುಚಿ ಹೆಂಗೈತಿ ಅಂತ ಹೇಳಿ ಕೇಳೋಣ್ರಿ. ಹೆಂಗಾಗೈತ್ರಿ ಪಲ್ಯ?
ಚಲೋ ಆಗೈತಿ, ಮಸ್ತ್ ಆಗೈತಿ.
ಸಿಹಿ ಆಗೈತ್ರಿ, ಸಜ್ಜಿ ರೊಟ್ಟಿ ಜೋಡಿ ಸಿಹಿ ಆತದೈತಿ.
ಸಜ್ಜಿ ರೊಟ್ಟಿ ಮತ್ತು ಈ ಪಲ್ಯ ಮಸ್ತ್ ಆಗೈತಿ.
ಅಮ್ಮ ಯಾಕೆ ಕೂತಾಳ್ರಿ ಹಿಂಗ?
ಇದು ಬೇಕತ್ತ ನೀರು ಕೊಡು ತಿತ್ತಾಳ.
ತಲೆ ನುಸ್ಲಾತೈತನ್ರಿ ಹಂಗೇನು?
ಊಟ ಬಿಟ್ಟು ನಾಟ ಮಾಡದ. ಮಾತಾಡ್ಬೇಕು.
ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ.